ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈಗ ಮೊನ್ನೆ ನಡೆದ ಏನು ಇನ್ಸಿಡೆಂಟ್ ಇದೆ, ಏನು ಅಡಿಕೆ ಮರಗಳ ನಾಶದ ಬಗ್ಗೆ ಒಂದಿಷ್ಟು ವಿಷಯಗಳು ಈಗಾಗಲೇ ಎಲ್ಲ ಕಡೆ ಹರಿದಾಡ್ತಾ ಇದೆ. ಏನು ಫಾರೆಸ್ಟ್ ಆ್ಯಕ್ಟನ್ನು ವೈಲೇಷನ್ ಮಾಡಿದ್ದಾರೆ ವಲಯ ಅರಣ್ಯಾಧಿಕಾರಿಗಳು ಕಾರ್ಗಲ್ ಕಾನ್ಸ್ಟಿಟ್ಯೂಷನಲ್ಲಿ ರಾಘವೇಂದ್ರ ಎಂ ಅಗಸೆಯವರು ಅನ್ನೋದು ಒಂದು ವಿಷಯ ಎಲ್ಲರ ಮನೆ ಮನೆಗಳಲ್ಲಿ ಮನಗಳಲ್ಲಿ ಹರಿದಾಡ್ತಾ ಇದೆ. ಆ ಫಾರೆಸ್ಟು ಏನು ವೈಲೇಷನ್ ಮಾಡಿದ್ದೀರಿ ಅನ್ನೋದೇನಿದೆ ಅಂದರೆ, ಈ ಜಡ್ಜ್ಮೆಂಟ್ ಕಾಪಿ ಒಳಗಡೆ ಇರೋದೇ ಒಂದು, ನೀವು ಮಾಡಿರೋದೇ ಒಂದು. ಏನು ಅಡಿಕೆಗಳನ್ನು ಅಡಿಕೆ ಮರಗಳನ್ನು ನಾಶ ಮಾಡಿದ್ದೀರಿ, ಈ ಅರಣ್ಯ ಒತ್ತುವರಿ ಮಾಡಿ ಅವರು ಬೆಳೆ ಬೆಳೆದಿರೋದನ್ನು ನಾಶ ಮಾಡಿದ್ದೀರಿ ಅನ್ನೋದು ಒಂದು ಒಂದಿಷ್ಟು ಜನರ ವಾದ, ಗೊತ್ತಾಯ್ತಲ್ಲ?
ಹ್ಞೂ
ಅದರ ಬಗ್ಗೆ ತಾವು ವಲಯ ಅರಣ್ಯಾಧಿಕಾರಿಗಳಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಪ್ರಸ್ತುತ ಯಾವುದೇ ರೀತಿಯ ವೈಲ್ಡ್ ಲೈಫ್ ಆ್ಯಕ್ಟ್ ಆಗಲಿ, ಯಾವುದೇ ರೀತಿಯ ಕೋರ್ಟಿಂದ ವೈಲೇಷನ್ ಆಗಿಲ್ಲ. ಇದು ಏನು ಏನಂದರೆ ಎಲ್ ಜಿ ಸಿ ಕೋರ್ಟಲ್ಲಿ ಮಂಜುನಾಥ್ ಬಿನ್ ಶಂಕರ ಶಂಕರಪ್ಪ ಅನ್ನೋರು ಒತ್ತುವರಿದಾರರು ಅವರೇ ಹೋಗಿ ಒಪ್ಕೊಂಡಿದ್ದಾರೆ. ನಂದು ಜಾಗ ನನಗೆ ಅದು ನಿಮಗೆ ಕೊಡಲು ಯಾವುದೇ ರೀತಿಯ ನಂದು ಇದು ಪ್ರಾಬ್ಲಮ್ ಇಲ್ಲ, ನೀವು ನಿಮ್ಮ ಜಾ ನಮ್ಮ ನೀವು ನಾನು ವಾಲಂಟಿಯರಿಗೆ ಆ ಜಾಗನ ಬಿಟ್ಕೊಡ್ತೀನಿ ಅಂತ ಮಾನ್ಯ ಬೆಂಗಳೂರು ಎಲ್ ಜಿ ಸಿ ಕೋರ್ಟಲ್ಲಿ ಒಪ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಕೋರ್ಟಿಂದ ನಮಗೆ ಆದೇಶ ಆಗಿದೆ, ನೀವು ಜಾಗನ ವಶಪಡಿಸಿಕೊಂಡು ನಮಗೆ ರಿಪೋರ್ಟ್ ಮಾಡಿ ಅಂತ. ಸೊ ಅದ್ರ ಪ್ರಕಾರ ನಾವು ಜಾಗ ಹೋಗಿ ಅಲ್ಲಿ ಇದು ಅಡಿಕೆ ಮರಗಳನ್ನು ಅವರಿಗೆ ಹೇಳಿದ್ದೀವಿ. ಅವ್ರಿಗೆ ಇರೋ ವಿಷಯನ ಹೇಳಿದಾಗ ಅವರು ಯಾವುದೇ ರೀತಿಯ ಅಬ್ಜೆಕ್ಷನ್ಸ್ ಇಲ್ಲ, ನಾನು ಒತ್ತುವರಿನ ನಾನು ತೆರವುಗೊಳಿಸಲು ನಂದು ಇದಿಲ್ಲ, ಡಿಮಾರ್ಕೇಷನ್ ಮಾಡಿಕೊಡಿ ಅಂತ ಅವರೇ ಹೇಳಿದ್ದಾರೆ. ಅದ್ರ ಪ್ರಕಾರ ನಾವು ಮಾಡಿದ್ದೀವಿ. ಅಲ್ಲದೆ ನಮ್ಮದು ಆ್ಯಕ್ಟಲ್ಲೂ ಸಹಿತ ಮರ ಇದನ್ನ ಕಡಿದು ತಗೊಳ್ಬೇಕಂತ ನಮ್ಮಲ್ಲೂ ಇದೆ, ಮೆನ್ಷನ್ ಇದೆ. ಯಾವುದು ಕರ್ನಾಟಕ ಫಾರೆಸ್ಟ್ ಆ್ಯಕ್ಟಲ್ಲಿ ಸಿಕ್ಸ್ಟಿ ಫೋರ್ ಎ ಪ್ರೊಸಿ ಇದರಲ್ಲಿ ಇದೆ.
ಯಾವ ಆ್ಯಕ್ಟಲ್ಲಿದೆ?
ಆ ಥರ ಇದ್ದರೆ ನೀವು ಅದನ್ನ ಇದು ಮಾಡಿಕೊಂಡು ಒರಿಜಿನಲ್ ಕಂಡೀಷನ್ಗೆ ತರಬೇಕಂತ ಇದೆ. ಸೊ ಅದ್ರ ಪ್ರಕಾರ ನಾವು ಕ್ರಮ ಕೈಗೊಂಡಿದ್ದೇನೆ. ಯಾವುದೇ ರೀತಿಯ ಕಾನೂನು ಉಲ್ಲಂಘನೆ ಮಾಡಿಲ್ಲ. ಏನು ನಮಗೆ ಎಲ್ ಜಿ ಸಿ ಕೋರ್ಟ್ ಏನು ಆರ್ಡ್ರ್ ಮಾಡಿದೆ ಅದ್ರ ಪ್ರಕಾರ ನಾವು ಕ್ರಮ ಕೈಗೊಂಡಿದ್ದೇವೆ.
ಅಲ್ಲ, ಈಗ ಕೋರ್ಟ್ ಆದೇಶದಲ್ಲಿ ಮರಗಳನ್ನು ಕಡಿಬೇಕು ಅನ್ನೋದೇನಾದ್ರು ಎಕ್ಸ್ಟ್ರಾ ಏನಾದ್ರು ಅಲ್ಲಿ ಮೆನ್ಷನ್ ಮಾಡಿದ್ರ, ಉಲ್ಲೇಖ ಆಗಿತ್ತಾ?
ಇಲ್ಲ, ಜಮೀನನ್ನು ನೀವು ತಗೊಂಡು ಫೋಟೋ ಎಲ್ಲ ಡಾಕ್ಯುಮೆಂಟ್ಸ್ ನಾವು ಕಳಿಸಿ ಅಂತ ಮೆನ್ಷನ್ ಮಾಡಿದರು. ಸೊ ಅದ್ರ ಪ್ರಕಾರ ನಾವು ಕ್ರಮ ಕೈಗೊಂಡಿದ್ದೇವೆ.
ಅಂದರೆ ಕೋರ್ಟ್ ಆದೇಶ ಮಾಡಿರಲಿಲ್ಲ ಮರ ಕಡೀರಿ ಅಂತ.
ಅಂದರೆ ಕೋರ್ಟ್ ಸ್ಪೆಸಿಫಿಕ್ಕಾಗಿ ಆದೇಶ ಮಾಡಿರಲ್ಲ, ಮರ ಇರೋದು ಮರ ಇದು ಮಾಡಿ ಏನಿದೆ ಅದನ್ನು ಇದು ಮಾಡಿರಲ್ಲ. ಒಟ್ಟು ಜಾಗನ ನಮ್ಮ ತ ಇದು ತಗೊಂಡು ವಶಕ್ಕೆ ಪಡಿಸ್ಕೊಂಡು ಇದು ಮಾಡುತ್ತೆ. ನಮ್ಮಲ್ಲಿ ಅದು ಏನು ಹೇಳುತ್ತೆ ಅಂದರೆ ಒರಿಜಿನಲ್ ಕಂಡೀಷನ್ ಅಂದರೆ ಫಾರೆಸ್ಟ್ ಇರೋದನ್ನ ಫಾರೆಸ್ಟ್ ಒರಿಜಿನಲ್ ಕಂಡೀಷನ್ಗೆ ತಗ ಕ್ರಮ ಕೈಗೊಳ್ಳಬೇಕಾಗತ್ತೆ, ನಾವು ಅದನ್ನ ಇದು ಮಾಡಬೇಕಾಗತ್ತೆ.
ರಿಪೋರ್ಟ್ ಮಾಡಿದ್ದೀರಾ ನೀವು?
ನ್ಯಾಯಾಲಯಕ್ಕೆ?
ಹಾಂ, ರಿಪೋರ್ಟ್ ಮಾಡಿದ್ದೇವೆ ನ್ಯಾಯಾಲಯಕ್ಕೆ.
ಅಂದರೆ ಈ ಫೋಟೋ ಮತ್ತು ಅವೆಲ್ಲ ಹಾಕಿಸಿ ನ್ಯಾಯಾಧೀಶರು ಅದನ್ನು ಗಮನಿಸಿದಾರಾ?
ಎಲ್ಲ ಇದು ಮಾಡಿದ್ದೇನೆ. ಒಂದು ಅದು ಗೊತ್ತಿಲ್ಲ, ನಾವು ರಿಪೋರ್ಟ್ ಅಷ್ಟೇ ಮಾಡಿದ್ದೇವೆ, ಮೇ ಪೋಸ್ಟ್ ಮಾಡಿದ್ದೇವೆ.
ಹಾಂ, ಅಂದರೆ ಈಗ ನಿಮ್ಮ ಅರಣ್ಯ ಇಲಾಖೆಯ ಆ್ಯಕ್ಟ್ ಪ್ರಕಾರ ನೀವು ಹೇಳ್ತಾ ಇರೋದು, ಅದನ್ನು ಮಾಧ್ಯಮಕ್ಕೆ ಕೊಡಲಿಕ್ಕೆ
ಹೌದೌದು. ಹ್ಞೂ ಹಾಂ, ಕೊಡ್ತೇವೆ ಅದನ್ನ, ಬೇಕಾದ್ರೆ ಜೆರಾಕ್ಸ್ ಕಾಪಿ ಕೊಡ್ತೇವೆ ಅದನ್ನ.
ಕೊಡ್ತೀರಾ?
ಹ್ಞೂ
ಹಾಂ, ಯಾಕೆಂದರೆ ಮರಗಳನ್ನು ಕಡಿಬಾರ್ದು ಅನ್ನೋದು ಒಂದಿಷ್ಟು ಪರಿಸರ ಪ್ರೇಮಿಗಳ ಒಂದು ಅಳಲು.
ಹ್ಞೂ
ನಿಮ್ಮ ಅರಣ್ಯ ಭೂಮಿನ ತಗೊಳ್ರಿ, ಅದೇ ಮರ ಇರಬೇಕಿತ್ತು ಅನ್ನೋದು ಒಂದು ವಾದ.
ಅಲ್ಲ, ಒರಿಜಿನಲ್ ಫಾರೆಸ್ಟ್ ಏರಿಯಾನ ಒರಿಜಿನಲ್ ಫಾರೆಸ್ಟ್ ಥರ ಮಾಡಬೇಕಂತ ಇದರಲ್ಲಿದೆ. ಸೊ ಅದ್ರ ಪ್ರಕಾರ ಮತ್ತು ಕನ್ಸರ್ನ್ ಇವ್ರದ್ದು ಏನೂ ಅಬ್ಜೆಕ್ಷನ್ಸ್ ಇಲ್ಲ. ಅವ್ರದ್ದು ಇದು ತಗೊಂಡು ಅವರು ಜಾ ಒತ್ತುವರಿನ ಅವರೇ ಖುದ್ದಾಗಿ ಇದನ್ನ ಬಿಡಿಸ್ಕೊಳ್ಳಿ, ನೀವು ನಿಮ್ಮ ವಶಕ್ಕೆ ಪಡೆದುಕೊಂಡು ಹೇಳೋದ್ರಿಂದ ನಾವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲೇಬೇಕು. ನಾವು ಅದ್ರ ಪ್ರಕಾರ.
ಯಾರು ಅವರು ಮರ ನೆಟ್ ನೆಟ್ಟಿದ್ದು ಅವರು ಯಾರು ಹೇಳಲಿಕ್ಕೆ?
ಮಂಜುನಾಥ್ ಅಂತ ಅವರು, ಅವರು ಇಲ್ಲೇ ಕಾರ್ಗಲ್ ಅವರೇ.
ಅದು ಯಾವ ಊರು ಅವ್ರದ್ದು? ಅವರೇನಾದರೂ ಅರಣ್ಯ ಇಲಾಖೆಯ ಮೇಲೆ ಮತ್ತೇನಾದರೂ ಮರು ದಾವೆ ಏನಾದರೂ ಹಾಕಿದಾರಾ ಕೋರ್ಟಿಗೆ?
ಇಲ್ಲ, ಅವರೇನು ಯಾವುದೇ ಹಾಕಿದ್ದಿಲ್ಲ, ಅವರೇನು ಇದು ಮಾಡಿದ್ದಿಲ್ಲ.
ಹಾಂ.